ಸ್ನೇಹಿತರೆ, ನಾನು ಈಗ ಹೇಳ್ತಿರ್ತಕ್ಕಂಥ ವಾಕ್ಯ ಬಂದು ನನ್ನ ಒಂದು ವಾಟ್ಸಪ್ ಸ್ಟೇಟಸಲ್ಲಿ ಯಾರೋ ವಾಕ್ಯ ರೂಪದಲ್ಲಿ ಹಾಕಿದ್ರು, ಅದು ನಿಜ ಅಂತ ಅನ್ನಿಸ್ತು, ಹೇಳ್ತೀನಿ ಕೇಳಿ. ಯಾರಿಗೂ ಇಷ್ಟ ಆಗಲಿಲ್ಲ ಎಂದು ಬೇಜಾರು ಆಗಬೇಡ ದಡ್ಡ, ಎಲ್ಲರಿಗೂ ಇಷ್ಟ ಆಗಲು ನೀನೇನು ದುಡ್ಡ.
ನಾವು ನಗುತ್ತಿರುವಷ್ಟು ಹೊತ್ತು ಜಗತ್ತು ನಮ್ಮೊಡನೆ ನಗುತ್ತದೆ. ನಾವು ಅತ್ತಾಗ ಅಳುತ್ತದೆ ಎಂದು ಭಾವಿಸಿದರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಗುತ್ತಿರೋಣ. ನಗುವೇ ನಮ್ಮ ಶಕ್ತಿ, ನಗುವೇ ನಮ್ಮ ಬಲ.
ಸುಳ್ಳಿನ ಹತ್ತಿರ ಜನಜಾತ್ರೆಯೇ ನೆರೆದಿದೆ, ಸತ್ಯ ಆ ಜನಜಾತ್ರೆಯ ನಡುವೆ ಏಕಾಂಗಿಯಾಗಿದೆ. ಸ್ನೇಹಿತರೆ, ಎಲ್ಲ ಗೊತ್ತಿದೆ ಎಂದು ಬೀಗುವವನಿಗಿಂತ ಏನೂ ಗೊತ್ತಿಲ್ಲ ಎಂದು ಬಾಗುವವನಿಗೆ ಎಲ್ಲ ಗೊತ್ತಿರುತ್ತದೆ. ಬುದ್ಧಿವಂತನಾದವನು ಎಂದೂ ಎಲ್ಲಿಯೂ ಬೀಗುವುದಿಲ್ಲ, ಬಾಗುತ್ತಾನೆ.